ಜೈ ಹನುಮಾನ್. ಎಲ್ಲ ನನ್ನ ಗುರುಗಳಿಗೆ ನಮಸ್ಕಾರ. Welcome back to the channel. ಶ್ರೀರಂಗಪಟ್ಟಣದಲ್ಲಿ ನಾವು ನಮ್ಮ ಹಿರಿಕರಿಗೆ ಪಿತೃಪಕ್ಷ ಮಾಡಿ ತರ್ಪಣ ಬಿಡಬೇಕು ಅಂತ ಹೇಳಿಬಿಟ್ಟು ಶ್ರೀರಂಗಪಟ್ಟಣಕ್ಕೆ ಹೊರಡೋಣ ಅಂತ ಹೊರಟ್ವಿ. ಅಲ್ಲಿಗೆ ಹೋದ್ವಿ, ಬಟ್ ನಾವು ತರ್ಪಣ ಬಿಡೋದಕ್ಕಾಗಲಿಲ್ಲ. ಸೊ ನಮಗೆ ಬಿಡಬಾರ್ದು ಅಂತ ಹೇಳಿದರು. ಯಾಕೆ ಬಿಡಬಾರ್ದು ಅಂತ ಹೇಳಿದ್ರು, ಮತ್ತು ಇನ್ ಕೇಸ್ ನಾವು ಬಿಡಬೇಕಾದ್ರೆ ಏನೇನು ಪ್ರೋಸೆಸ್ನ ಫಾಲೋ ಮಾಡಬೇಕು, ಸೊ ಈಚ್ ಆ್ಯಂಡ್ ಎವ್ರಿಥಿಂಗ್ ಅಲ್ಲಿರೋ ಅಂಥ ಒಂದು ಬ್ರಾಹ್ಮಣರೇ ನಮಗೆ ಎಕ್ಸ್ಪ್ಲೈನ್ ಮಾಡಿದ್ರು. ಸೊ ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ನ ನಾನು ಕೊಡ್ತೀನಿ. ಜೊತೆಗೆ ಹೇಗೂ ಹೋಗಿದ್ವಿ ಅಂತ Mysore near places, Mysore zoo, K R S dam ಎಲ್ಲನೂ ಸಹ ನೋಡ್ಕೊಂಡು ಬಂದ್ವಿ. ಸೊ ಅದ್ರ ಬಗ್ಗೆನೂ ಇನ್ಫಾರ್ಮೇಷನ್ನ ಕೊಡ್ತೀನಿ. ಸೊ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸೊ ನೀವೇನಾದರೂ ಪಿತೃಪಕ್ಷದಲ್ಲಿ ತರ್ಪಣ ಬಿಡಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ, ಸೊ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ನೋಡೋಣ.
ಎಲ್ಲೆಲ್ಲಿ ಹೋಗ್ತಾ ಇದೀಯಾ? ಹಾಂ
Mysore ಕೆ ಆರ್ ಎಸ್ ನೋಡಕ್ಕೆ ಹೋಗ್ತೀನಿ ಅಂದೆ.
ಹಾಂ, ಆಮೇಲೆ ಹಾಂ
ಕೆ ಆರ್ ಎಸ್ಸು.
ಹಾಂ, ಅನಿಮಲ್ಸ್. ಟೈಗರ್ ನೋಡ್ಬಿಟ್ಟು ಏನು ಮಾಡ್ತೀಯಾ? ಕಚ್ಚುತ್ತಾ? ನೀನು ಟೈಗರ್ ನೋಡ್ಬಿಟ್ಟು ಏನು ಮಾಡ್ತೀಯಾ? ನೀನು ಇಲ್ಲೋಡು, ಹಾಂ ಅನ್ಬೇಕು. ಹೆಂಗಂತ ಹೇಳ.
ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡ್ಕೊಂಡಿದ್ರಿ. ಸೊ ನಾನು ಆಗಲೇ ತೋರಿಸಿದ್ದು ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ವೆಯ್ಟ್ ಲಾಸ್ದು. ಸೊ ಈಗ ಆಲ್ರೆಡಿ ನಾವು ಮನೆ ಬಿಡೋಷ್ಟ್ರೊಳಗೆ ಟ್ವೆಲ್ ಓ ಕ್ಲಾಕ್ ಆಗಿತ್ತು. ಸೊ Mysore ದಾಟಿ ಹೈವೇಯಲ್ಲಿ ನಾವು ಲಂಚ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮನೇಲಿ ಇದ್ದಿದ್ದ ಸಾಂಬಾರ್ಗೆ ರೈಸು ಮತ್ತು ಮೊಸರು ತೊಗೊಂಡು ಲೈಟ್ ಫುಡ್ ಇರಲಿ ಟ್ರಾವೆಲ್ಗೆ ಅಂತ ಹೇಳಿ ಸೊ ಮನೇಲೇ ಮಾಡ್ಕೊಂಡು ಹೊರಟ್ವಿ. ಹೊರಗಡೆ ಅಲ್ಲೇ ಹೈವೇಯಲ್ಲಿ ಒಂದು ಒಳ್ಳೆ ಪ್ಲೇಸ್ ನೋಡಿಕೊಂಡು ಸೈಡ್ಗೆ ಹಾಕ್ಕೊಂಡು ಅಲ್ಲೇ ಚ ಊಟ ಮಾಡ್ಕೊಂಡ್ರಿ. ಸೊ ಅಲ್ಲಿ ಊಟ ಮಾಡಿದ್ದು ಚೆನ್ನಾಗಿತ್ತು. ಸ್ವಲ್ಪ ನಾವು ಗಿಡ ಅದೆಲ್ಲ ಇರೋ ಕಡೆ ಕೂತ್ಕೊಂಡು ಊಟ ಮಾಡಿದ್ವಿ. ಸೊ ನಾವು ಏನೋ ಹೊರಗಡೆ ಮನೇಲೇ ತಿಂದು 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 ಹೊರಗಡೆ ಎಲ್ಲಾದರೂ ಗಿಡ ಮರ ಕೆಳಗಡೆ ಕೂತ್ಕೊಂಡು ಊಟ ಮಾಡಿದ್ರೆ ಏನೋ ಒಂಥರ ಫೀಲ್ ಚೆನ್ನಾಗಿರುತ್ತೆ. ಸೊ ಇದೆಲ್ಲ ಮುಗಿಸ್ಕೊಂಡು ಸೊ ನಾವು ಆಲ್ಮೋಸ್ಟ್ ಒಂದು ಎಕ್ಸಾಕ್ಟಾಗಿ ಫೈವ್ ತರ್ಟಿಗೆ ರೀಚ್ ಆದ್ವಿ. ಎಲ್ಲಿ ಅಂದರೆ ಝೂಗೆ. ಸೊ ಆನ್ the way ಹೋಗ್ಬೇಕಾದ್ರೆ ಊಟ ಮಾಡ್ಕೊಂಡು ಆದಮೇಲೆ ಒಂದು ಹಾಫ್ ಆನ್ ಅವರ್ ಆದಮೇಲೆ ಒಂದು ಕಡೆ ನಮಗೆ ಎಳ್ನೀರು ಕಾಣಿಸ್ತು. ಸೊ ನೋಡಿ, ಇಲ್ಲ ತೆಂಗಿನ ಮರಕ್ಕೆ ಫೇಮಸ್ಸು ಆ ಕಡೆ. ಅಲ್ಲೇ ಒಂದು ಎಳ್ನೀರು ಕಾಸ್ಟ್ ಬಂದು ಸೆವೆಂಟಿ ರುಪೀಸು. ಸೊ ಪ್ಲೇಸ್ ಅಂಥದ್ದಲ್ವ ಅದು ಹೈವೇಯಲ್ಲಿ. ಸೊ ಅಲ್ಲೇ ವಾಶ್ರೂಮ್ಸ್ ಎಲ್ಲ ಚೆನ್ನಾಗಿದೆ. ಸೊ ನೀವು ಹೋಗ್ಬೇಕಾದ್ರೆ ಈ ಕಡೆ ನೋಡ್ಕೊಂಡು ಹೋಗಿ. ಸೊ ವಾಶ್ರೂಮ್ಸ್ ಅವೈಲಬಿಲಿಟಿ ಇದೆ, ನೋಡಿಕೊಂಡು ಇದು ಮಾಡ್ಕೊಬೋದು ನಾವು. ಸೊ ಅದಾದಮೇಲೆ ಫಸ್ಟ್ ನಾವು ವಿಸಿಟ್ ಮಾಡಿದ್ದು ಝೂಗೆನೆ. ಸೊ ನಾನು ಆಗಲೇ ಹೇಳ್ದಂಗೆ ನಾವು ಝೂಗೆ ಹೋಗಿದ್ದು ಫೈವ್ ತರ್ಟಿಗೆ. ಅಲ್ಲಿ ಎಕ್ಸಾಕ್ಟಾಗಿ ಫೈವ್ ತರ್ಟಿಗೆ ಗೇಟೆಡ್ ಕ್ಲೋಸ್ ಆಗುತ್ತೆ. ನಾವು ಫೈವ್ ತರ್ಟಿಗೆ ಜಸ್ಟ್ ಐದು ತ್ರೀ ಝೀರೋ ಆಗಿತ್ತು ಅಷ್ಟೇ, ಅಷ್ಟಕ್ಕೆ ಕ್ಲೇ ಗೇಟ್ ಕ್ಲೋಸ್ ಮಾಡಾಕಿದ್ರು. ಸೊ ಬಟ್ ನಾವು ತುಂಬ ದೂರದಿಂದ ಬಂದಿದ್ದೀವಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ, ಮಗು ಇದೆ ಅಂತ ಹೇಳಿದ್ದಕ್ಕೆ ಅವರು ಕನ್ಸಿಡರೇಷನ್ ಕೊಟ್ಟು ನಾನು ಸೆಲ್ಫ್ ಟಿಕೆಟ್ನ ತೊಗೊಂಡು ಅಲ್ಲಿ ಹೋದೆ. ಸೊ ಇದಾದಮೇಲೆ ನಾವು ನೆಕ್ಸ್ಟ್ ಮುಗಿಸ್ಕೊಂಡು ಹೊರಟಿದ್ದು ಡ್ಯಾಮ್ಗೆ.
ಕೆ ಆರ್ ಎಸ್ಸು ವಾಟರ್ ಶೋಗೆ ಹೋದ್ವಿ. ಸೊ ಅಲ್ಲಿ ಏನು ಅಂದರೆ ಇದ್ರ ಟೈಮಿಂಗ್ಸ್ ಏನು ಅಂತಂದರೆ, ನಾವು ಮಾ ಝೂಗೆ ನಾವು ಒಂದು ಫೋರ್ ತರ್ಟಿಯಿಂದ ಸಿಕ್ಸ್ ಓ ಕ್ಲಾಕ್ ನೋಡಿಕೊಂಡು ಅಲ್ಲಿಂದ ಕೆ ಆರ್ ಎಸ್ಗೆ ಒಂದು ಸಿಕ್ಸ್ ತರ್ಟಿಗೆ ಸಿಕ್ಸ್ ಓ ಕ್ಲಾಕ್ ಅಲ್ಲಿ ಬಿಟ್ಟರೆ six thirty K R S reach ಆಗ್ತೀವಿ ನಾವು. ಅಲ್ಲಿಗೆ ಹೋಗಿ ಅಲ್ಲಿಂದ ಆ್ಯಕ್ಚುಲಿ ಅಲ್ಲಿ ಬೃಂದಾವನ ಇದೆ ಅಲ್ವಾ, ಸೊ ಪಾರ್ಕ್ ಇದೆ ಅಲ್ಲಿ, ಆ ಲೈಟಿಂಗ್ಸ್ ಎಲ್ಲ ಇರೋದು ಬೃಂದಾವನದ ಪಾರ್ಕೇನೆ. ಸೊ ಇದನ್ನು ಸಿಕ್ಸ್ ಓ ಕ್ಲಾಕ್ ಬೆಳಕಲ್ಲಿ ನೋಡಿ ಆ ಆ ಒಂದು ಬೃಂದಾವನನ ಫೀಲ್ ಆಗೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಸೊ ಇದಾದಮೇಲೆ ನೆಕ್ಸ್ಟ್ ಸಿ ಒಂದು six thirty seven o'clock ಹಂಗೆ ಲೈಟಿಂಗ್ಸ್ ಆನ್ ಆಗುತ್ತೆ, ಅದರಲ್ಲಿ ನೋಡೋದಕ್ಕೂ ಚೆನ್ನಾಗಿರುತ್ತೆ ಇದು. ಸೊ ಈ ಆಲ್ಮೋಸ್ಟ್ ಒಂದು ನೈನ್ ತರ್ಟಿವರೆಗೂ, ನೈನ್ ಓ ಕ್ಲಾಕ್ ಇದನ್ನು ಸಹ ಟಿಕೆಟು ಕ್ಲೋಸ್ ಆಗುತ್ತೆ. ನೈನ್ ತರ್ಟಿವರೆಗೂ ಲೈಟಿಂಗ್ಸ್ ಆನಲ್ಲಿ ಇರುತ್ತಂತೆ. ಸೊ ಎಕ್ಸಾಕ್ಟಾಗಿ ನೈನ್ ಓ ಕ್ಲಾಕ್ಗೆ ಟಿಕೆಟ್ಸ್ ಎಲ್ಲ ಕ್ಲೋಸ್ ಮಾಡಿ ನೈನ್ ತರ್ಟಿವರೆಗೂ ಇರುತ್ತಂತೆ ಇದು. ಸೊ ಅವರೇ ನಮಗೆ ಇನ್ಫಾರ್ಮ್ ಮಾಡಿದ್ದದು. ಸೊ ಇದನ್ನು ಈ ಒಂದು ವೀಡಿಯೋ ಮತ್ತು ಝೂ ವೀಡಿಯೋನ ನಾನು ಕಂಪ್ಲೀಟಾಗಿ ಲಾಂಗ್ ವೀಡಿಯೋದಲ್ಲಿ ಬೇರೆ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾಕಂದರೆ ಇದರಲ್ಲಿ ಎಲ್ಲ ಸೇರಿಸ್ಬಿಟ್ರೆ ಈ ವಿಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ, ನೋಡೋದಕ್ಕೂ ಚೆನ್ನಾಗಿರೋದಿಲ್ಲ. ಸೊ ಇನ್ನೊಂದು ಏನು ಮಿಸ್ಟೇಕ್ ಆಯಿತು ಅಂದರೆ ಇಲ್ಲಿ, ಸೊ ನಾವು ಹೋಗೋಷ್ಟ್ರೊಳಗಡೆ ವಾಟರ್ ಲೈಟಿಂಗ್ಸ್ದು ಆಫ್ ಆಗಿತ್ತು, ಮ್ಯೂಸಿಕಲ್ ಲೈಟಿಂಗ್ಸ್ದು. ಅಷ್ಟೇ ಬಿಡು ಅಂತ ಅಂದ್ಕೊಂಡು ನಾವು ಹೊರಟಿದ್ವಿ, ನೋಡೋದು ಮಿಸ್ ಆಗ್ತಾಯಿತ್ತು ಇನ್ನೊಂದು ಟೆನ್ ಮಿನಿಟ್ಸ್ ಲೇಟ್ ಆಗಿದ್ದರೆ. ಅನ್ನೋಷ್ಟ್ರೊಳಗಡೆ ಆನ್ ಮಾಡಿದ್ರು, ಅದನ್ನು ಸಹ ನೋಡ್ಕೊಂಡು ಬಂದ್ವಿ. ಆಮೇಲೆ ಆನ್ the way ಬರ್ಬೇಕಾದ್ರೆ Mysore palace to K R S ಅಂತ ನಾವು ಬರ್ಬೇಕಾದ್ರೆ ಇಲ್ಲಿ ಅನ್ನಪೂರ್ಣ ಹೋಟೆಲ್ ಇದೆ. ಇಲ್ಲಿ ಅನ್ಲಿಮಿಟೆಡ್ ಊಟ ಸಿಗುತ್ತೆ. ಸೇಮ್ ನಮ್ಮ ಮನೇಲಿ ಮಾಡ್ಕೊಂಡಿರೋ ಥರನೇ ಫೀಲ್ ಆಯಿತು ನನಗೆ. ನೋಡಿ ಅಲ್ಲಿ ಚಟ್ನಿ ಕಾಣಿಸ್ತಾ ಇದೆ ಅಲ್ಲ, ಅದಂತೂ ಎಕ್ಸಲೆಂಟ್ ಆಗಿತ್ತು. ಸೊ ಇಷ್ಟು ಐಟಮ್ಸ್ನ ಅನ್ಲಿಮಿಟೆಡ್ ಕೊಡ್ತಾರೆ. ಜೊತೆಗೆ ಮೊಸರು, ಮಜ್ಜಿಗೆ, ಒಂದು ಸ್ವೀಟು, ಒಂದು ಪಲ್ಯ, ದಾಲು, ಒಂದು ಚಿತ್ರಾನ್ನ ಅಥವಾ ಪುಳಿಯೋಗರೆ ಆ ಥರ. ಸೊ ನೋಡಿ ಇಷ್ಟು ಐಟಮ್ಸ್ನ ಅನ್ಲಿಮಿಟೆಡ್ ಕೊಡ್ತಾರೆ. ತುಂಬಾ ಎಕ್ಸಲೆಂಟ್ ಆಗಿತ್ತು. ಸೊ ನೀವಂತೂ ಇಲ್ಲಂತೂ ವಿಸಿಟ್ ಮಾಡಲೇಬೇಕು. ಒಂದು ಪ್ಲೇಟ್ ಕಾಸ್ಟ್ ಬಂದು ಟೂ ಸೆವೆಂಟಿ ಸೆವೆನ್ ಅಷ್ಟೇ, ಓಕೆನಾ. ಸೊ ಅಲ್ಲಿ ಊಟ ಮಾಡಿಕೊಂಡು ಇನ್ನೊಂದು ಏನು ಸಮಸ್ಯೆ ಆಯಿತು ಅಂದರೆ ರೂಮ್ ಹುಡ್ಕೋದು ಒಂದು ದೊಡ್ಡ ಸಮಸ್ಯೆ ಆಗಿತ್ತು. ಅಲ್ಲಿಂದ ಎಲ್ಲ ಮುಗಿಸ್ಕೊಬರೋಷ್ಟ್ರೊಳಗಡೆ ನಾವು ಆಲ್ಮೋಸ್ಟು ಟೆನ್ ತರ್ಟಿ ಆಗಿತ್ತು. ಟೆನ್ ಓ ಕ್ಲಾಕ್ ಊಟ ಮಾಡಿ ಹೋಟ್ಲ್ ಬಿಡೋಷ್ಟ್ರೊಳಗಡೆ ಟೆನ್ ತರ್ಟಿ ಆಗಿತ್ತು. ಬಟ್ ಹೇಗೋ ಒಂದು ರೂಮ್ ಸಿಕ್ತು, ಸಾಕಾಗ್ಬಿಟ್ಟಿತ್ತು. ಒನ್ ಅವರ್ ಹುಡ್ಕಿದ್ರಿ ರೂಮು, ಮಲ್ಕೊಂಡು ಎದ್ದು. ಸೊ ರೂಮಲ್ಲಿ ಕ್ಲಿಪ್ ತಗೊಳ್ಳೋಕ್ಕೆ ಆಗಲಿಲ್ಲ, ಅಷ್ಟು ಹರಿಬರಿ ಆಗಿಬಿಟ್ಟಿದ್ವಿ ನಾವು. ಮಾರ್ನಿಂಗ್ ಬೇಗ ಎದ್ದು ಸೊ ದೇವ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗಿ ಆಮೇಲೆ ನಾವು ಶ್ರೀರಂಗಪಟ್ಟಣಕ್ಕೆ ಹೋಗಬೇಕು ಅಂತ ಅಂದ್ಬಿಟ್ಟು ನಮಗೆ ಫಸ್ಟು ಇನ್ಫಾರ್ಮ್ ಮಾಡಿದರು. ಸೊ ಫಸ್ಟು ನಾವು ಅಲ್ಲಿ ತರ್ಪಣ ಬಿಟ್ಟ ಮೇಲೆ ಯಾವುದೇ ದೇವಸ್ಥಾನಕ್ಕೂ ನಾವು ಹೋಗಬಾರ್ದಂತೆ. ಸೊ ಇದನ್ನು ಇನ್ಫಾರ್ಮ್ ಮಾಡಿದರು ನಮಗೆ, ನಮ್ಗೆ ಗೊತ್ತಿರೋ ಅಂಥ ಒಂದು ಐನೂರು ಇನ್ಫಾರ್ಮ್ ಮಾಡಿದರು. ಸೊ ಅದಕ್ಕೆ ಫಸ್ಟು ನಾವು ಬೆಟ್ಟಕ್ಕೆ ಹೋಗಿ ಅಮ್ಮನ ದರ್ಶನ ಮಾಡಿಕೊಂಡು ಆಮೇಲೆ ನಾವು ತರ್ಪಣ ಬಿಡೋದಕ್ಕೆ ಶ್ರೀ ಶ್ರೀರಂಗಪಟ್ಟಣಕ್ಕೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಹೊರಟ್ವಿ. ಅಲ್ಲೋದರೆ ಇನ್ನೊಂದು ಸಮಸ್ಯೆ, ಅಲ್ಲಿ ಫುಲ್ಲು ರಶ್ಶು. ಒಂದು ನಿಮಿಷದಲ್ಲಿ ನಮಗೆ ಒಂದು ಫೈವ್ ತೌಸಂಡ್ ಲಾಸ್ ಆಗಿಬಿಡ್ತಾಯಿತ್ತು. ಸೊ ಹೋದ್ವಿ, ಅಲ್ಲಿ ಸ್ಪೆಷಲ್ ಟಿಕೆಟೇ ಬಂದು ಹಂಡ್ರೆಡ್ ರುಪೀಸು, ನಾರ್ಮಲ್ ಟಿಕೆಟ್ ಬಂದು ತರ್ಟಿ ರುಪೀಸು, ಫ್ರೀ ದರ್ಶನ ಮೂರು ಇರುತ್ತೆ. ಸೊ ನಾವು ಹಂಡ್ರೆಡ್ ರುಪೀಸ್ ಟಿಕೆಟ್ ತೊಗೊಂಡು ಹೋಗೋಣ ಅಂತ ಹೋದ್ವಿ. ಅದರಲ್ಲಿ ಫುಲ್ ರಶ್ ಇತ್ತು. ಒಬ್ಬ ಮನುಷ್ಯನಲ್ಲಿ ಪರ್ ಪರ್ಸನ್ಗೆ ತೌಸಂಡ್ ಟೂ ಹಂಡ್ರೆಡ್ ಕೇಳ್ದ ಒಳಗಡೆ ಹೋಗೋದಕ್ಕೆ, ಬೇಗ ಒಳಗಡೆ ಹೋಗೋದಕ್ಕೆ ಸಾವಿರದ ಇನ್ನೂರು ರೂಪಾಯಿ ಕೇಳ್ದ. ಸೊ ನಾವು ಹಂಗೆ ಹಿಂಗೆ ಅಂದಕ್ಕೆ ನಾಲ್ಕು ಸಾವಿರ ಕೊಡಿ ನಾಲ್ಕು ಜನಕ್ಕೆ ಅಂತ ಕೇಳ್ದ. ಬೇಡ, ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಹಂಡ್ರೆಡ್ ರುಪೀಸ್ ದರ್ಶನಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ ನಾವು. ಸೊ ಹೋಗಿದ ತಕ್ಷಣ ಒಂದು ಹಾಫ್ ಆನ್ ಅವರ್ಗೆಲ್ಲ ದರ್ಶನ ಆಗ್ಬಿಡ್ತು. ನೋಡಿ ಹೆಂಗೆ ಯಾಮರಿಸ್ತಾರೆ ಜನ ಅಂತ. ನೀವಂತೂ ಆ ಥರ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಸೊ ಫ್ರೀ ದರ್ಶನದಲ್ಲಿ ಹೋಗಿ ಇನ್ನೊಂದು ಹಾಫ್ ಆನ್ ಅವರ್ ಲೇಟ್ ಆಗುತ್ತೆ, ಇಲ್ಲ ಹಂಡ್ರೆಡ್ ರುಪೀಸಲ್ಲಿ ಹೋಗಿ ಒಂದು ತರ್ಟಿ ಮಿನಿಟ್ಸಲ್ಲಿ ದರ್ಶನ ಅಂತೂ ಆಗೇ ಆಗಿಬಿಡುತ್ತೆ, ಓಕೆನಾ. ಸೊ ಇದಾದಮೇಲೆ ನೆಕ್ಸ್ಟ್ ನಾವು ಶ್ರೀರಂಗಪಟ್ಟಣಕ್ಕೆ ಬಂದ್ವಿ. ಸೊ ಇಲ್ಲಿ ಬಂದು ಆ್ಯಕ್ಚುಲಿ ಇಲ್ಲಿ ಏನು ಪ್ರೋಸೆಸ್ಸು ಅಂದರೆ, ಫಸ್ಟು ಕಾವೇರಿ ನದಿಯಲ್ಲಿ ಸ್ನಾನ ಮಾಡಿ, ಆಮೇಲೆ ತರ್ಪಣ ದೊಡ್ಡಗೆ ತರ್ಪಣ ಬಿಟ್ಟು ಆಮೇಲೆ ಶ್ರೀರಂಗನ ದರ್ಶನ ಮಾಡೋಕ್ಕೆ ಹೋಗ್ಬೇಕಂತೆ. ಸೊ ನಮ್ಮ ದೊಡ್ಡವ್ರಿಗೆ ಆ ತೃಪ್ತಿ ಕೊಟ್ಟು ಅವರು ದೇವರ ಪಾದ ಸೇರಿಕೊಳ್ಳಿ ಅಂತ ಹೇಳ್ಬಿಟ್ಟು ಮಾಡಬೇಕಂತೆ. ಬಟ್ ಅದು ನಮಗೆ ಗೊತ್ತಿರಲಿಲ್ಲ. ಫಸ್ಟ್ ನಾವು ದರ್ಶನ ಮಾಡ್ಕೊಂಬಿಟ್ವಿ. ಆಮೇಲೆ ನಾವು ದ ತರ್ಪಣ ಬಿಡೋದಕ್ಕಂತ ಹೋದ್ರಿ. ಆಮೇಲೆ ಅವರು ಬೇಡ ಅಂದರು. ಜೊತೆಗೆ ಮನೇಲಿ ದೊಡ್ಡೋರು ಯಾರಾದರೂ ಬಿಡ್ತಾಯಿದ್ರು ಸಹ ನಾವು ಬಿಡಬಾರ್ದಂತೆ. ಇನ್ ಕೇಸ್ ನಾವು ಅಲ್ಲಿ ಹೋಗಿ ಸ್ವಾಂಬ್ರಾಣಿ ಹಾಕಿಲ್ಲ ಅಂದರೆ ಮಾತ್ರನೇ ನಾವು ತರ್ಪಣ ಬಿಡಿಸ್ಬೇಕಂತೆ, ಇಲ್ಲಾಂದರೆ ಬಿಡಬಾರ್ದಂತೆ, ಅದು ಅಪಚಾರ ಆಗುತ್ತಂತೆ, ಓಕೆನಾ. ಸೊ ಇದಕ್ಕೋಸ್ಕರ ನಾವು ತರ್ಪಣ ಬಿಡಲಿಲ್ಲ. ಸೊ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಅಂದ್ಕೊಬೇಕು. ಇದಾದಮೇಲೆ ನಾವು ನೆಕ್ಸ್ಟ್ ಹೊರಟಿದ್ದು ಮೈಸೂರು ಪ್ಯಾಲೇಸ್ಗೆ ಊಟ ಮಾಡಿಕೊಂಡು. ಸೊ ಮಧ್ಯಾಹ್ನ ತಿಂದಿದ್ದು ಊಟ ಅಷ್ಟಕ್ಕಷ್ಟೇ ಇತ್ತು, ಅಷ್ಟೇನು ಚೆನ್ನಾಗಿರಲಿಲ್ಲ ಅದು. ಅದೆಲ್ಲ ಮುಗಿಸ್ಕೊಂಡು ಮೈಸೂರು ಪ್ಯಾಲೇಸ್ಗೆ ಹೋಗಿ ಅಲ್ಲಿ ಸಹ ಒಳ್ಳೆ ಒಳ್ಳೆ ಎಷ್ಟು ಚೆನ್ನಾಗಿದೆ ಪ್ಯಾಲೇಸು ಅಂದರೆ ಅದ್ರ ಇಂಚಿಂಚು ನಾವು ಫೀಲ್ ಆಗಬೇಕು, ಅಷ್ಟು ಚೆನ್ನಾಗಿದೆ. ಸೊ ಇಷ್ಟೆಲ್ಲ ಮುಗಿಸ್ಕೊಂಡು ಸೊ ನೈಟು ಸಹ ಊಟ ಮಾಡಿಕೊಂಡು ಸೊ ಮನೆ ಕಡೆ ಹೊರಟ್ವಿ.
ಏನು ಹೇಳ್ಬೇಕು ಹೇಳಿ ಇನ್ನೊಂದ್ಸತಿ ಹೇಳು.
ಬಾಯ್ ಪೇಟೆ.
ಮೈಸೂರು.
ಅದೇ ಇಲ್ಲೇ ಬೇಡ.
ವಾ, ನಾನು ಹೇಳಲ್ಲ ಮಗನೇ, ನೀನು ಹೇಳು. ಹೇಳು.
ಮದ್ದು ಅತ್ತ ಮದ್ದು ಆ.
ಬಾಯ್
ಬಾ.
Mysore. ನೀನೇನು ಹೇಳಿ ನೋಡಿದೆ ಝೂ ಅಲ್ಲಿ?
ಹೂವ.
ಆಮೇಲೆ
ಆಮೇಲೆ ಕೂತಿದ್ದೆ.
ಲೇ, ಝೂ ಅಲ್ಲಿ ಏನೋ ನೋಡಿದೆ?
ಬೂತಿದ್ದೆ.
ಅನಿಮಲ್ಸ್ ಏನೇನು ನೋಡಿದೆ?
ಆಮೇಲೆ ಚೆಂಡುಗೆ.
ಹ್ಞೂ, ಆಮೇಲೆ
ಇನ್ನೊಂದು ಮತ್ತು ತೆಗೆದ.
ಟೈಗರ್ ಹೆಂಗೆ ಮಾಡ್ತಾ ಇತ್ತ? ಲಯನ್?
ಎರಡು.
ಸರಿ, ಬಾಯ್.
ಅದಕ್ಕೆ ನಾವು ಏನೇ ಮಾಡಬೇಕಾದ್ರೂ ಬೇರೆಯವ್ರನ್ನ ತಿಳ್ಕೊಂಡು, ಗೊತ್ತಿರೋರು ತಿಳ್ಕೊಂಡು ಮಾಡೋದು ತುಂಬಾ ಉತ್ತಮ. ಇಲ್ಲಾಂದರೆ ನಾವಂತೂ ತರ್ಪಣ ಬಿಟ್ಟು ದೊಡ್ಡ ತಪ್ಪು ಮಾಡ್ತಿದ್ವಿ. ಸೊ ಅವರು ಅಲ್ಲಿರೋರು ನಮಗೆಲ್ಲ ತಿಳಿಸ್ಕೊಟ್ಟಿದ್ದಕ್ಕೆ ತುಂಬಾ ಅನುಕೂಲ ಆಯಿತು ನಮಗೆ. ಸೊ ಇಷ್ಟೆಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಬಾಯ್.